brand bengaluru. ಹೌದು, ಬೆಂಗಳೂರಿನಲ್ಲಿ ಏನಂತಂದರೆ ವೈಟ್ ಟ್ಯಾಪಿಂಗ್ ಆಗಿರಬಹುದು, ಗುಂಡಿ ಆಗಿರಬಹುದು, ಏನಂತಂದರೆ ಅಭಿವೃದ್ಧಿ ಕೆಲಸಗಳು ಹೇಗೆ ಕುಂಠಿತಗೊಳ್ತಾ ಇದೆ ಅನ್ನುವಂತಹ ಆರೋಪಕ್ಕೆ ಕೇಂದ್ರ ಸರ್ಕಾರ ಏನೊಂದು ಸ್ಮಾರ್ಟ್ ಸಿಟಿ ಯೋಜನೆಯಡಿಯಲ್ಲಿ ಏನು ಖಾಸಗಿ ಕಂಪನಿಗೆ ಹೇಗೆ ಸ್ಮಾರ್ಟ್ ಸಿಟಿಗಳನ್ನು ಹೇಗೆ ಒಪ್ಪಿಸುತ್ತಲ್ಲ ಆ ಯೋಜನೆಯನ್ನು, ಅದೇ ಥರನಾಗಿ ರಾಜ್ಯ ಸರ್ಕಾರವು ಕೂಡ ಈ ಒಂದು ಅಭಿವೃದ್ಧಿ ನಿಗಮ ಅಂದರೆ ಈಗೊಂದು ನಾವೇನೋ ಒಂದು ಬೆಂಗಳೂರಲ್ಲಿ ಅಭಿವೃದ್ಧಿ ಮಾಡಬೇಕು, brand bengaluru ಅನ್ನುವಂತಹ ಯೋಜನೆಯನ್ನು ಸ್ಮಾರ್ಟ್ ಸಿಟಿಯ ರೂಪದಲ್ಲೇ ಖಾಸಗಿ ಕಂಪನಿಗೆ ಕೊಡೋದಕ್ಕೆ ರಾಜ್ಯ ಸರ್ಕಾರ ಹೊಸ ಪ್ಲಾನ್ ಅನ್ನು ಮಾಡಿಕೊಂಡಿದೆ. ಏನಂತಂದ್ರೆ ರಾಜಧಾನಿ ಮೂಲಸೌಕರ್ಯ ಕಾಮಗಾರಿ ಅನುಷ್ಠಾನಕ್ಕೆ ಕಂಪನಿ ಸ್ಥಾಪಿಸುವುದಕ್ಕೆ ರಾಜ್ಯ ಸರ್ಕಾರ ಸಿದ್ಧತೆಯನ್ನು ನಡೆಸಿದೆ. ಏನಂತಂದ್ರೆ ನಿನ್ನೆ ಮೊನ್ನೆ ಅಷ್ಟೇ ಬಜೆಟ್ ಮಂಡನೆ ಮಾಡಿದ್ರು ಬ್ರ್ಯಾಂಡ್ ಬೆಂಗಳೂರಿಗೋಸ್ಕರ. ಕಳೆದ ಬಾರಿ 3,000 ಕೋಟಿ ಇದ್ದಂತಹ ಬಜೆಟ್ ಈಗ 7,000 ಕೋಟಿಗೆ ತಲುಪಿದೆ. ಏನಂತಂದ್ರೆ ಅಲ್ಲಿ 40,000 ಕೋಟಿ ವೆಚ್ಚದಲ್ಲಿ ಟನಲ್ ರೋಡ್ ಆಗಿರಬಹುದು, ವೈಟ್ ಟ್ಯಾಪಿಂಗ್ ಕಾಮಗಾರಿ ಆಗಿರಬಹುದು, ಆಮೇಲೆ ಬಿಸ್ನೆಸ್ ಕಾರಿಡಾರ್ ಆಗಿರಬಹುದು, brand bengaluru ಯೋಜನೆ ಸೇರಿದಂತೆ ಹಲವಾರು ಮಹತ್ವದ ಕಾಮಗಾರಿಗಳನ್ನು ಕೈಗೊಳ್ಳೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಸಿದ್ಧತೆಯನ್ನು ರಾಜ್ಯ ಸರ್ಕಾರ ಮಾಡಿಕೊಂಡಿದೆ. ಇದಕ್ಕೆ ಪೂರಕವಾಗಿ ಕಂಪನಿಯನ್ನು ಸ್ಥಾಪನೆ ಮಾಡೋದಕ್ಕೆ ಈಗ ರಾಜ್ಯ ಸರ್ಕಾರ ಮುಂದಾಗಿದೆ. ಈಗ ಸ್ಮಾರ್ಟ್ ಸಿಟಿಗಳ ಪಟ್ಟಿಯನ್ನು ಮಾಡಿಕೊಂಡಿತ್ತು ಕೇಂದ್ರ ಸರ್ಕಾರ. ಅದೇ ತರನಾಗಿ ಆ ಕೇಂದ್ರ ಸರ್ಕಾರ ಸ್ಮಾರ್ಟ್ ಸಿಟಿ ಯೋಜನೆಯನ್ನು ಒಂದು ಖಾಸಗಿ ಕಂಪನಿಗೆ ವಹಿಸಿತ್ತು. ಆ ಖಾಸಗಿ ಕಂಪನಿಗೆ ನಾವು ಏನು ದುಡ್ಡು ಕೊಟ್ವಿ ಅಂತಂದ್ರೆ ಅವೆಲ್ಲವನ್ನ ಅಭಿವೃದ್ಧಿಯನ್ನು ಅವರೇ ಮಾಡ್ಕೊಂತ ಹೋಗ್ಬಿಡ್ತಾರೆ. ಸೊ ಇದು ಏನಕ್ಕೋಸ್ಕರ ಖಾಸಗಿ ಕಂಪನಿ ಅಂತಂದ್ರೆ ಈಗೇನು ಮೂಲಸೌಕರ್ಯ ಕೊರತೆ, ರೋಡ್ ಇಲ್ಲ, ಇವೆಲ್ಲ ಕಿರಿಕಿರಿ ಇದ್ದಾವಲ್ಲ. ಸೊ ಏನಂತಂದ್ರೆ ಆ ಒಂದು ಖಾಸಗಿ ಕಂಪನಿಗೆ ಏನಾದರೂ ನಾವು ಕೊಟ್ವಿ ಅಂತಂದ್ರೆ ಅದು ಬೇಗ ಬೇಗ ಮುಗಿಸ್ಬಿಡತ್ತೆ. brand bengaluru ಅನ್ನಂತಹ ಕನಸಾಗಿರಬಹುದು, ಟನಲ್ ಆಗಿರಬಹುದು, ಇವೆಲ್ಲವನ್ನ ಖಾಸಗಿ ಕಂಪನಿಗಳಿಗೆ ಕೊಟ್ವಿ ಅಂತಂದ್ರೆ ಬೇಗ ಬೇಗ ಕಾಮಗಾರಿಗಳು ತ್ವರಿತಗತಿಯಲ್ಲಿ ಮುಗಿಸ್ಕೊಡ್ತಾರೆ ಅನ್ನುವಂತಹ ಕನಸು. ಆ ಒಂದು ಪ್ಲಾನ್ ಈಗಾಗಲೇ ಕೇಂದ್ರ ಸರ್ಕಾರ ಪ್ಲಾನನ್ನು ಏನಂತಂದ್ರೆ ಅಚೀವ್ ಮಾಡಿದೆ, ಅಂದರೆ ಸಕ್ಸಸ್ ಆಗಿದೆ. ಈಗ ರಾಜ್ಯ ಸರ್ಕಾರವು ಕೂಡ brand bengaluru ಆಗಿರಬಹುದು ಅಥವಾ ರಾಜಧಾನಿಯನ್ನ ಮೂಲಸೌಕರ್ಯ ಕಾಮಗಾರಿ ಅನುಷ್ಠಾನಕ್ಕೆ ಹೊಸ ಕಂಪನಿಯನ್ನು ಅಂದರೆ ಒಂದು ಖಾಸಗಿ ಕಂಪನಿಗೆ ಕೊಡೋದಕ್ಕೆ ಮುಂದಾಗಿದೆ. ಅದರಂತೆ ಈಗ ಏನಂತಂದ್ರೆ ಈ ಒಂದು ಕಂಪನಿಯನ್ನು ಈ ಒಂದು ಖಾಸಗಿ ಕಂಪನಿಗೆ ಯಾಕೆ ಕೊಡ್ತಾ ಹೋಗ್ತಾ ಇತ್ತು ಅಂತಂದ್ರೆ ನಗರದಲ್ಲಿ ಕಾಮಗಾರಿ ವಿಳಂಬ ಆಗ್ತಾ ಇದೆ ಅಂತ ಜನರ ದೂರನ್ನು ಕೊಡ್ತಾ ಇದ್ರು. ಜೊತೆಗೆ ನಿಗದಿಪಡಿಸಿದಂತಹ ಅವಧಿಯಲ್ಲಿ ಕಾಮಗಾರಿ ಪೂರ್ಣಗೊಳಿಸದೆ ರಾಜ್ಯ ಸರ್ಕಾರ ಆಗಿರಬಹುದು, ಕಳೆದ ರಾಜ್ಯ ಸರ್ಕಾರ ಅಂದರೆ ಬೇರೆ ಬೇರೆ ಸರ್ಕಾರಗಳಾಗಿರ್ಬೋದು, ಇದು ಟೀಕೆಗೆ ಗುರಿಯಾಗ್ತಾ ಇತ್ತು. ಸರ್ಕಾರದ ಕಂಪನಿ ರಚನೆಗೆ ಸಿದ್ಧ ಎಲ್ಲವನ್ನ ಅರಿತುಕೊಂಡು ಸರ್ಕಾರ ಏನು ಮಾಡಿದೆ ಅಂತಂದ್ರೆ ಒಂದು ಕಂಪನಿಯನ್ನು ರಚಿಸೋಣ, ಆ ಒಂದು ಕಂಪನಿಗೆ ನಾವೇನು ಬಜೆಟ್ನಲ್ಲಿ ಮೀಸಲಿಟ್ಟಿದ್ದೀವಲ್ಲ ದುಡ್ಡನ್ನು, ಅದು ಕೊಟ್ಟರೆ ಅವರೇನಂತಂದರೆ ಅಭಿವೃದ್ಧಿ ಮಾಡ್ತಾರೆ, ಕಡಿಮೆ ಸಮಯದಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಈಗ ಮೆಟ್ರೋ ಆಗಿರಬಹುದು. ಮೆಟ್ರೋ ಕಂಪನಿ ಏನಂತಂದರೆ ಬೇರೆ ಖಾಸಗಿ ಕಂಪನಿಗೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಈಗ ಬೇಗ ಬೇಗ ತ್ವರಿತಗತಿಯಲ್ಲಿ ನೋಡಿ ಬೆಂಗಳೂರಲ್ಲಿ ನೀವು ನೋಡಬಹುದು ಮೆಟ್ರೋ ಕಾಮಗಾರಿ ಏನಂತಂದರೆ ಅದು ಸರ್ಕಾರದ ಕಾಮಗಾರಿ ಅಂತ ಅನಿಸೋದೇ ಇಲ್ಲ, ಸರ್ಕಾರದ ಯೋಜನೆ ಅಂತ ಅನಿಸೋದಿಲ್ಲ, ಯಾವುದೋ ಖಾಸಗಿ ಕಂಪನಿಯ ಒಂದು ಏನು ಕೆಲಸ ನಡೀತಾ ಇದೆ ಅಂತ ಅನಿಸುತ್ತೆ. ಸೊ ಆ ತೆರನಾಗಿ ತ್ವರಿತಗತಿಯಲ್ಲಿ ಅಭಿವೃದ್ಧಿ ಕಾಮಗಾರಿ ಯೋಜನೆಗಳನ್ನು ನಡೆಸೋದಕ್ಕೋಸ್ಕರ ರಾಜ್ಯ ಸರ್ಕಾರ ಖಾಸಗಿ ಕಂಪನಿ ಮದ್ದನ್ನು ಅರೆದಿದೆ. ಸೊ ಮುಂದಿನ ದಿನಗಳಲ್ಲಿ ಇದೆಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ಪ್ರಭು,
ನಿಜಕ್ಕೂ ಜೀವನ್, ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು.
ಹೌದು.
ಯಾಕಂತ ಹೇಳಿದ್ರೆ ಈಗ ಬೆಂಗಳೂರಲ್ಲಿ ಸಾಕಷ್ಟು ರೀತಿ ಕಾಮಗಾರಿಗಳು ನಡೀತಾ ಇರ್ತವೆ, ರಸ್ತೆ ಅಗಿತಾ ಇರ್ತಾರೆ, ವೈಟ್ ಟಾಪಿಂಗ್ ಮಾಡ್ತಾ ಇರ್ತಾರೆ, ಇನ್ನೊಂದೇನೋ ಅಲ್ಲಿ ಒಳಚರಂಡಿ ಕಾಮಗಾರಿ ನಡೀತಾ ಇರುತ್ತೆ, ಸಾರ್ವಜನಿಕ ತೊಂದರೆ ಆಗ್ತಾ ಇರುತ್ತೆ. ಇದು ಯಾವಾಗಪ್ಪ ಮುಗೀತು ಅಂತೇಳಿ ಯಾರನ್ನು ಕೇಳೋ ಹಾಗಿಲ್ಲ. ಅಲ್ಲಿ BBMP ಬರೋದೇ ಇಲ್ಲ, JCBಗಳು ಅಗಿತಾ ಇರ್ತವೆ. ಹಾಗಾಗಿ ಈ ಒಂದು ಕಂಪನಿ ಸ್ಥಾಪನೆ ಮಾಡಿದ್ರೆ ಆಯಾ ವಿಭಾಗದಲ್ಲಿ, ಆಯಾ ವಲಯದಲ್ಲಿ ಸಂಪೂರ್ಣವಾಗಿ ಮಾಹಿತಿನ, ಅಂದರೆ ಹದ್ದಿನ ಕಣ್ಣಿಡೋದು, ಮೇಲ್ವಿಚಾರಣೆ, ಎಲ್ಲಿಗೆ ಬಂದಿದೆ ಕಾಮಗಾರಿ, ಯಾವಾಗ ಮುಗಿಯುತ್ತೆ, ಇದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡುತ್ತೆ. ಸರ್ಕಾರಕ್ಕೂ ಕೂಡ ಇದು ಅನುಕೂಲ ಆಗುತ್ತೆ ಕಂಪ್ಲೀಟ್ ಆಗಿ ಅಪ್ಡೇಟನ್ನು ಪಡೀಲಿಕ್ಕೆ ಅಂತ ಭಾವಿಸಿದ್ದಾರೆ. ನೋಡೋಣ ಯಾವ ರೀತಿ ಇದು ವರ್ಕ್ ಆಗುತ್ತೆ ಮುಂದಿನ ದಿನಗಳಲ್ಲಿ ನಮಗೂ.